ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಿರ್ಮಾಪಕರಾದಂಥ ರಾಕ್ಲೈನ್ ವೆಂಕಟೇಶ್ ಸರ್ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ಮಾ.
ಸರ್, ಈಗ ನಿನ್ನೆ ನೀವು ವಿಚಾರಣೆಗೆ ಹಾಜರಾದ್ರಿ, ಅದಾದ್ಮೇಲೂ ಕೂಡ ಮಾತನಾಡಿದ್ರಿ, ಅದೆಲ್ಲ ನಾವೆಲ್ಲರೂ ಕೂಡ ಗಮನಿಸಿದ್ವಿ ಸರ್. ಅದಾದ್ಮೇಲೆ ಸರ್ ಇವತ್ತು ಎಂ ಎಲ್ ಎ ರವಿಕಾ ರವಿಕುಮಾರ್ ಗೌಡ ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಪೊಲೀಸರ ಮೇಲೆ.
ಹ್ಮ್
ಅದರ ಜೊತೆಗೆ ಒಂದಷ್ಟು ನೇರ ಆರೋಪಗಳನ್ನ ಕೂಡ ಮಾಡ್ತಾರೆ sir. A C P D C P suspend ಆಗ್ಬೇಕು, ಆ ಷಡ್ಯಂತ್ರ ಆಗಿದೆ ಇದು, ಯಾರೋ ಸಹಿಸ್ಕೊಳಕ್ಕಾಗದೆ ಈ ರೀತಿ ಮಾಡಿರೋದು, ನಾನು ಕೂಡ ಗೃಹ ಸಚಿವರ ಗಮನಕ್ಕೆ ತರ್ತೀನಿ ಅಂತ ಹೇಳ್ತಾರೆ ಸರ್. ಸರ್ ಈಗ ಸರ್ ಅವತ್ತು ಆ ಪಾರ್ಟಿ ಆದಂತಹ ದಿನ ಏನೆಲ್ಲ ಆಯ್ತು ಸರ್ ಆ ಆ ಪಬ್ಬಲ್ಲಿ ಸರ್, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್?
ದಯವಿಟ್ಟು ಫಸ್ಟ್ ಪಾರ್ಟಿ ಅನ್ನೋ ವರ್ಡ್ ಅನ್ನು ಬಳಸೋದ್ ಬೇಡಿ ಯಾರು.
Okay sir, okay sir, okay.
It's not a party. Party ಮಾಡೋದಕ್ಕೆ ಆ ಸಂಬಂಧಪಟ್ಟಂತ ಇದು ಯಾವುದೇ ಒಂದು ರೆಸ್ಟೋರೆಂಟ್ ಆಗ್ಲಿ ಪಬ್ಬಲ್ಲಾಗ್ಲಿ ಒಂದು ವೇಳೆ ಸಮಯನ ಜಾಸ್ತಿ ಮಾಡಬೇಕು ಅನ್ನೋದಿದ್ರೆ ನಾವೇ ಅದನ್ನ ಒಂದು ವೇಳೆ ಅದ್ರ ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನ ನಾವು ಫಾಲೋ ಮಾಡ್ತೀವಿ.
ಹ್ಮ್
ಪಾರ್ಟಿ ಮಾಡಬೇಕು.
ಓಕೆ ಸರ್. ಹಾ
It's not a party. ಆಕಸ್ಮಿಕವಾಗಿ ಅವತ್ತು ಶೋ ಲೇಟ್ ಆಗಿದ ತಕ್ಷಣ ನೀವು ನಮ್ಮ ಮೀಡಿಯಾವರೆಲ್ಲ ಸೇರಿ ಅವತ್ತು ಬೈಟ್ಸ್ ತಗೊಳ್ಳೋದು ಲೇಟ್ ಆಯ್ತು.
ಹ್ಮ್
ಅಲ್ಲಿಂದ ಹೋಗಿ ಊಟ ಊಟ ಮಾಡ್ಕೊಂಡು ಹೋಗಿ ಅಂತ ನಾನು ಒಬ್ಬ ನಿರ್ಮಾಪಕನಾಗಿ ಅಲ್ಲಿದ್ದಂಥ ಕಲಾವಿದರಿಗೆ ನಾನು ಅವ್ರಿಗೆ ಒಂದು ಊಟಕ್ಕೆ ಇನ್ವೈಟ್ ಮಾಡಿದೆ.
ಓಕೆ.
ಅವ್ರಿಗೆ ಇಷ್ಟೊತ್ತು ಲೇಟ್ ಆಗೋಯ್ತಲ್ಲ, ಇನ್ನೆಲ್ಲ ಪಾಪ ಇಷ್ಟೊತ್ತು ಹೋಗಿ ಊಟ ಮಾಡೋದು ಬನ್ನಿ ಅಂತ.
ಹ್ಮ್ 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 ಹ್ಮ್
ಅಷ್ಟರಲ್ಲಿ ದರ್ಶನ್ ಅವರು ಹೊರಟ್ಬಿಟ್ಟಿದ್ರು. ಆಮೇಲೆ ಅಭಿಷೇಕು ಇನ್ನೇನು ಹೊರಡ್ತಾ ಇದ್ರು ಲಿಫ್ಟ್ ಅಲ್ಲಿ.
ಹ್ಮ್
ಸೊ ಅವ್ರನ್ನ ನಾನು ಮತ್ತೆ ಫೋನ್ ಮಾಡಿ ಅವ್ರನ್ನ ಬರಕ್ಕೆ ಕೇಳಿದೆ, ದಯವಿಟ್ಟು ಬನ್ನಿ, ಎಲ್ಲರೂ ಇದಾರೆ ಇಲ್ಲಿ, ಹುಡುಗರೆಲ್ಲ ಇದಾರೆ. ಆ ಉದ್ದೇಶದಲ್ಲಿ ಅವ್ರನ್ನ ನಾನು ಮತ್ತೆ ವಾಪಸ್ ಬನ್ನಿ ಅಂತ ಬಲವಂತವಾಗಿ ಕರ್ಸ್ಕೊಂಡೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಇದ್ದಂತ ಜಗದೀಶ್ ಅವರು, ಸೌಂದರ್ಯ ಜಗದೀಶ್ ಅವರು ನಮ್ಮ ಚಿತ್ರರಂಗದಲ್ಲಿ ಅವರು ಒಬ್ಬ ನಿರ್ಮಾಪಕರು, ಅವ್ರದ್ದೇ ಬಾರ್ ಅದು, ಅವ್ರದ್ದೇ ರೆಸ್ಟೋರೆಂಟು.
ಹೌದು ಹೌದು ಸರ್.
ಅವ್ರು ರಿಕ್ವೆಸ್ಟ್ ಮಾಡಿ ಈ ತರ ಒಂದು ಅವರು ಸ್ವಲ್ಪ ಒಂದಷ್ಟು ಊಟಕ್ಕೆ ವ್ಯವಸ್ಥೆ ಮಾಡಿ ಜಗದೀಶ್, ಸ್ವಲ್ಪ ಸಾರಿ ಲೇಟ್ ಆಗ್ಬಿಟ್ಟಿದೆ, ಅವ್ರಿಗೆಲ್ಲ ಊಟಕ್ಕೆ ಇನ್ವೈಟ್ ಮಾಡ್ಬಿಟ್ಟಿದ್ದೀನಿ ನಾನು ಅಂತ.
ಹ್ಮ್
ಅಯ್ಯೋ ಅಣ್ಣ ಬನ್ನಿ ಅದಕ್ಕೇನು ಅಂತ ಹೇಳಿದೆ.
ಹ್ಮ್ ಹ್ಮ್
ನಾವು ಅದು ಕೇಕು ಕಟ್ ಮಾಡ್ಬೇಕಾಯ್ತು, ಮಾಡೋಕ್ಕಾಗಿಲ್ಲ.
ಹಾ
ಸೊ ಅದನ್ನ ಅಲ್ಲಿ ಅವ್ರು ಊಟಕ್ಕೆ ವ್ಯವಸ್ಥೆ ಮಾಡಿದ್ರು.
ಹಾ ಸರ್.
ವ್ಯವಸ್ಥೆ ಮಾಡೋ ಸಂದರ್ಭದಲ್ಲಿ ಅಲ್ಲೇನಾಯ್ತು, ಎಷ್ಟೋ ಜನ ಪಾಪ ಸ್ಟಾಫ್ ಎಲ್ಲ ಲೇಟ್ ಆಯ್ತು ಅಂತ ಹೊರಟ್ಬಿಟ್ಟಿದ್ದಾರೆ.
ಹೌದು ಹೌದು. ಹ್ಮ್
ಕುಕ್ಕೂನು ಇರ್ಲಿಲ್ಲ, ಅಡುಗೆ ಅವರು ಕಮ್ಮಿ ಇತ್ತು. ಸೊ ಅವ್ರು ಇದ್ದು ಇರೋದ್ರಲ್ಲಿ ಅವ್ರಿಗೆಲ್ಲರಿಗೂ ಎಲ್ಲ ವ್ಯವಸ್ಥೆ ಮಾಡಿಸೋದಕ್ಕೆ ಲೇಟ್ ಆಯ್ತು, ಊಟ ಕೊಡೋದಕ್ಕೆ ಲೇಟ್ ಆಯ್ತು.
ಹಾ ಹ್ಞೂ ಸರ್.
ಸೊ ಲೇಟ್ ಆಗಿದ್ದ ಕಾರಣ ಎಲ್ಲ ಊಟ ಮಾಡ್ಕೊಂಡು ಹೋಗುವಷ್ಟರಲ್ಲಿ ಮೂರುವರೆನೋ ಏನಾಗಿತ್ತು, ಮೂರುವರೆ ನಾಲ್ಕು ಗಂಟೆ ಆಗಿತ್ತು.
ಹಾಂ ಸರ್. ಹ್ಮ್
ಸೊ ಸಂಜೆ ಈಗ ಊಟ ತಿಂಡಿ ಅಂತ ಕೂತಾಗ ಅಲ್ಲಿ ಬಡ್ಸೋದು ವ್ಯವಸ್ಥೆ ಮಾಡೋದು ಲೇಟ್ ಆಯ್ತು.
ಹ್ಮ್ ಹ್ಮ್
ಅಫ್ಕೋರ್ಸ್ ಅದನ್ನು ನಾವು ಎಕ್ಸೈಸ್ ರೂಲ್ಸ್ ಪ್ರಕಾರ ವೈಲೇಷನ್ ಆಗಿರ್ಬೋದು ಅನ್ನೋದನ್ನು ನಾನು ಎರಡನೇ ಮಾತಿಲ್ಲ ಆಗಿರ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದನ್ನು ಏನ್ ಬೇಕೋ ಕಾನೂನು ಎಲ್ರಿಗೂ ಒಂದು,
ಹೌದು. ಹಾ
ಕಾನೂನು ನಮಗ್ ಬೇರೆ, ಕಾಮನ್ ಮ್ಯಾನ್ ಇನ್ನೊಬ್ರು, ನಾವೆಲ್ಲರೂ ಒಂದೇ.
ಹ್ಮ್
ಎಕ್ಸೈಸ್ ರೂಲ್ಸ್ ಪ್ರಕಾರ ಇಲ್ಲ ಎಕ್ಸೈಸ್ ಪೊಲೀಸ್ ರೂಲ್ಸ್ ಪ್ರಕಾರ ಅದನ್ನೇನಿದೆ ಅದು ಮಾಡೋದು ತಪ್ಪಿಲ್ಲ. ಅದಕ್ಕೆ ನಾವು ಒಳಗೊಳ್ಳಬೇಕಾಗುತ್ತೆ ಯಾರಾದ್ರೂ.
ಹೌದು ಹೌದು ಹೌದು.
ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಈ ಒಂದು ರೂಲ್ ನ ನಮಗೋಸ್ಕರ ಇಂಪೋಸ್ ಮಾಡೋದು ಬೇಡ ಅಂತ.
ಹ್ಮ್ ಹೌದು ಸರ್, ಹೌದು ಸರ್, ಕರೆಕ್ಟ್.
ಇದು ಎಷ್ಟು ನ್ಯಾಯ ಇದು? ನಾನ್ ಕೇಳ್ತಾ ಇರೋದು ಒಂದು ದರ್ಶನ್ ಇಲ್ಲ ಅಲ್ಲಿಲ್ಲ ಅನ್ಕೊಳ್ಳಿ, ಇದು ಯಾರು ಆಗ್ತಾ ಇರಲಿಲ್ಲ ನಮ್ಗೆ.
ಖಂಡಿತ ಸರ್. ಹೌದು ಸರ್, ಹೌದು ಹೌದು.
ಓ, ದರ್ಶನ್ ಅಲ್ಲಿ ಇದಾರೆ ಅಂದ ತಕ್ಷಣ ದರ್ಶನ್ ಯಾಕೆ ಟಾರ್ಗೆಟ್ ಮಾಡ್ತೀರಾ ನೀವು ಅಂತ ಅಷ್ಟೇ.
ಹ್ಮ್ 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 ಹ್ಮ್
ಆ ವ್ಯಕ್ತಿ ಪಾಪ ಹೋಗ್ ಮನೆಗೆ ಹೋಗ್ತಿದ್ದವ್ರನ್ನ ನಾನು ವಾಪಸ್ ಕರ್ಕೊಂಡೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ನನಗೆ ನನ್ಗೆ ಎಷ್ಟು ಬೇಜಾರಾಯ್ತು, ಅನ್ನೆಸರಿಯಾಗಿ ಇವ್ರನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಕೂರ್ಸ್ಬೇಕಾಯ್ತಲ್ಲ ನನಗೆ. ಒಂದು ಅಂಬರೀಷ್ ಅವ್ರ ಮಗ ಆಗ್ಬೋದು, ಆ ಹುಡುಗರೆಲ್ಲ ಧನಂಜಯ, ಸತೀಶ ಆಗ್ಬೋದು, ಚಿಕ್ಕಣ್ಣ ಆಗ್ಬೋದು, ಇದೆಲ್ಲ ನಮ್ಗೆ ತುಂಬಾ ಬೇಜಾರಾಯ್ತು ನನಗೆ.
ಹ್ಮ್ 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 ಹೌದು ಸರ್, ಹೌದು ಹೌದು.
ಇದನ್ನ ಆಮೇಲೆ ಫಸ್ಟ್ ಟೈಮ್ ನೋಟಿಸ್ ಕೊಟ್ಟು ನಮ್ಮನ್ನ ಸ್ಟೇಷನ್ ಬಂದು ಹೇಳಿಕೆ ಕೊಡಿ ಅನ್ನೋದನ್ನ ನಮ್ಗೆ ನಮ್ಗೆ ಯಾಕೆ ರೂಲ್ಸ್ ನ ಫ್ರೇಮ್ ಮಾಡ್ತೀರಾ?
ಹ್ಮ್ ಹಾ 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 ಹ್ಮ್
ಇಲ್ಲ ರೂಲ್ಸ್ ಇದೆಯಾ ಈ ತರ? ಇದ್ರೆ ನೀವು ಡೆಫಿನೆಟ್ ಆಗಿ ಹಂಗಿದ್ರೆ ಎಷ್ಟು ಜನರನ್ನ ನೀವು ಇದಕ್ಕೆ ಒಳಪಡಿಸ್ಬೇಕಾಗುತ್ತೆ.
ಹೌದು ಸರ್, ಹೌದು.
ಯಾವಾಗಾದ್ರೂ ಮಾಡಿದ್ದೀರಾ? ಎಲ್ಲ ಇಡೀ ರಾಜ್ಯದ ಒಂದು ಸ್ಟೇಷನ್ ಅಲ್ಲಿ ಈ ತರ ಒಂದು ಘಟನೆ ನಡೆದಿದ್ಯಾ?
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಬೇಜಾರಾಗಿದ್ದ ಅದು ವಿಷಯ ಅಷ್ಟೇ, ಬೇರೆ ಇರ್ಲಿ.
ಹಾ ಸರ್ ರಾಕ್ಲೈನ್ ಸರ್ ರಾಕ್ಲೈನ್ ಸರ್ ಇನ್ನೊಂದು ಇನ್ನೊಂದು ಪ್ರಶ್ನೆ ಸರ್.
ನಮ್ಗೆ
ಈಗ ನೀವು ನಿನ್ನೆ ಮಾತನಾಡ್ತಾ ಹೇಳಿದ್ರಿ ಸರ್, ಈಗ ವಿಚಾರಣೆ ಎಲ್ಲ ಮುಗ್ದಾದ್ಮೇಲೆ ನೀವು ಮಾಧ್ಯಮದವರೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರಿ ಸರ್, ಯಾವ ಪೊಲೀಸರು ಕೂಡ ನಮ್ಮ ಹತ್ರ ಬರಲಿಲ್ಲ, ಲೇಟ್ ಆಯ್ತು ಎದಳಿ ಅಂತನೂ ಕೂಡ ಯಾರು ಹೇಳಲಿಲ್ಲ, ಬಟ್ ಎಫ್ ಐ ಆರ್ ಅಲ್ಲಿ ಪೊಲೀಸರು ಮಾತ್ರ ಉಲ್ಲೇಖ ಮಾಡಿದ್ದಾರೆ, ನಾವು ಹೋಗಿದ್ವಿ ಅವ್ರಿಗೆ ಹೇಳಿದ್ವಿ ಅಂತ ಹೇಳಿ. ಆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಖಂಡಿತವ್ರು ಇಲ್ಲಮ್ಮ. ನಾವು ಪಾಪ ಪೊಲೀಸ್ನವ್ರ ಹತ್ರ ಬಂದಾಗ ಯಾರಾದ್ರೂ ಹೇಳಿದ್ರೆ ನಾವು ಗೌರವಿಸ್ತೀವಿ.
ಹ್ಮ್ ಹ್ಮ್ ಖಂಡಿತ ಹೌದು ಸರ್, ಹೌದು.
ಯಾಕಂದ್ರೆ ನಾವು ಖಂಡಿತವಾಗ್ಲೂ ಯಾವುದೇ ಪೊಲೀಸ್ ನಮ್ಮ ಯಾರು ಹತ್ರ ತಪ್ಪಾಗಿ ಎಲ್ಲೂ ಇವತ್ತು ಮುಂದಕ್ಕೂ ಇಲ್ಲ.
ಹ್ಮ್ ಹೌದು. ಹ್ಮ್
ಪಾಪ ಅವ್ರ ಡ್ಯೂಟಿ ಅವ್ರು ಮಾಡಬಹುದು, ಡೆಫಿನೆಟ್ಲಿ ಕೋಪರೇಟ್ ಮಾಡ್ತೀವಿ. ಇಲ್ಲ ಅಂದ್ರೆ ಸರ್ ಊಟ ಮಾಡ್ತಾ ಇದ್ವಿ, what sir ಅಂತ ಏನೋ ಒಂದ್ ಈ ತರ ಹೇಳ್ಬೋದಾಗಿತ್ತು ನಾವು.
ಹ್ಮ್ ಹ್ಮ್
ನಮ್ಗೆ ಕಣ್ಣಿಗೂ ಕಂಡಿಲ್ಲಮ್ಮ, ಅವ್ರು ಎಲ್ಗೂ ಯಾಕೆ ಹೇಳಿದ್ರು ಗೊತ್ತಿಲ್ಲ ನಮ್ಗೆ.
ಹ್ಮ್ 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 ಹ್ಮ್
ಹೇಳ್ಬೇಕಾಗುತ್ತೆ.
ಹ್ಮ್ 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 ಅಂದ್ರೆ ಸರ್ ನೀವು ಹೇಳ್ತಾ ಇರೋದು ಯಾವ ಪೊಲೀಸರು ಬರ್ಲಿಲ್ಲ ಅಂತ ಹೇಳಿ, ಬಟ್ ಎಫ್ ಐ ಆರ್ ಅಲ್ಲಿ ಮಾತ್ರ ಇಲ್ಲ ಪೊಲೀಸರು ಹೋಗಿದ್ರು ಅಂತ. ಮೊನ್ನೆ ಆರನೇ ತಾರೀಕು ಸರ್ ಡಿ ಸಿ ಪಿ ಮಾತನಾಡ್ತಿರುವಂತ ಬೈಟನ್ನ ಕೇಳಿಸ್ಕೊಂಡ್ರು ನಿಮ್ಗೆ ಅರ್ಥ ಆಗುತ್ತೆ ಸರ್. ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಪೊಲೀಸರು ಹನ್ನೆರಡುವರೆಗೇನೋ ನೈಟ್ ಬಿಟ್ ಪೊಲೀಸರಿಗೆ ಹೇಳಿದ್ವಿ ನಾವು, ಅವ್ರು ಹೋಗಿದ್ರಂತೆ ಅನ್ನೋ ಮಾತನ್ನ ಕೂಡ ಅವ್ರು ಹೇಳ್ತಿದ್ರು ಸರ್. ನೀವು ಕೇಳಿಸ್ಕೊಂಡ್ರಿ ಅಂತ ಅನ್ಸುತ್ತೆ.
ಇಲ್ಲಮ್ಮ, ನಾನು ನೋಡಿಲ್ಲ, ಅದು ಮಾತಾಡಿ ನೋಡಿಲ್ಲ ನಾನು.
ಓಕೆ. ಹಾ ಹಾ
ಅಲ್ಲಿ ಈಗ ನಮ್ಗೆ ಗೊತ್ತಿದ್ದ ವಿಷಯನ ನಾನು ಗೊತ್ತಿಲ್ಲ ಅಂತಾನೆ ಹೇಳ್ಬೇಕಲ್ಲಮ್ಮ.
ಹೌದು ಹೌದು.
ಅವ್ರು ಬಂದ್ರು, ನಮ್ಮನ್ನ ಮಾತಾಡ್ತಿದ್ರು, ಇಲ್ಲ ಹೊರಡಿ ಅಂತ ಹೇಳಿದ್ರು, ಇಲ್ಲ ಏನಾದ್ರು ಇಂಟ್ರಾಕ್ಷನ್ ಆಗಿದೆ ಖಂಡಿತವಾಗ್ಲೂ ಸಿ ಸಿ ಟಿವಿ ಇದೆ, ಬೇಕಾದ್ರೆ ನೋಡ್ಕೊಳ್ಳಿ ಅವರು.
ಹ್ಮ್ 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 ಹ್ಮ್
ನಮ್ಮ ಹತ್ರ ಯಾರು ಬಂದು ಹೇಳಲಿಲ್ಲ, ಆ ಥರ ಯಾರು ಬಂದು ನಮ್ಗೆ ಗೊತ್ತೇ ಇಲ್ಲ ಅದ್ರ ವಿಷಯ.
ಹ್ಮ್ ಖಂಡಿತ.